ನಮಸ್ತೆ ಎಲ್ಲರಿಗೂ. ಇವತ್ತು ರೀಪಾಟ್ ಯಾರಿಂದ ಮಾಡಿಸ್ದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ಹೂವು ತೋರಿಸ್ತಾ ಆಮೇಲೆ ಎರಡು ದಾಸವಾಳದ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ಎರಡು ಬಕೆಟಲ್ಲಿರೋದು, ಅವು ತುಂಬ ಹಳೆಯ ಗಿಡಗಳು. ನಾನು ತಂದಾಗಿಂದ ಬಕೆಟಲ್ಲೇ ಇಟ್ಟಿದ್ದೀನಿ. ಆ ಬಕೆಟ್ ಒಡೆದೋಗೋ ಥರ ಇದೆ, ಅದಕ್ಕೆ ತೆಗಿಯೋದು ಬೇಡ ಇವಾಗ ಅಂತ ಹಂಗೆ ಇಟ್ಟಿದ್ದೀನಿ. ಅದರ ಕಟಿಂಗ್ನು ಬೇರೆ ಗಿಡಗಳು ಬೆಳೆಸಿದ್ದೀನಿ. ಇದ್ರ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಅದು ನಾನು ರಿಪಾಟ್ ಮಾಡೋಕ್ಕಾಗಿಲ್ಲ ಅಂತ ಕೆಳಗಡೆಯಿಂದ ಪ್ರೂನ್ ಮಾಡ್ಕೊಂಬಿಟ್ಟಿದ್ದೆ. ಕೆಳಗಡೆಯಿಂದ ಪ್ರೂನ್ ಮಾಡ್ಕೊಂಡಾಗ ಅಲ್ಲಿಂದ ಬ್ರಾಂಚಸ್ ಜಾಸ್ತಿ ಆಗಿ ಬಂದು ಬುಷಿಯಾಗಿ ಚೆನ್ನಾಗಿ ಬೆಳೆಯಿತು. ನೋಡೋಕೆ ತುಂಬ ಚೆನ್ನಾಗಿತ್ತು. ನಾನು ಹಳೆ ವಿಡಿಯೋ ಫಾಲೋ ಮಾಡೋದವ್ರಿಗೆ ಗೊತ್ತಿರುತ್ತೆ. ಆದರೆ ಅದ್ರ ಜೊತೆಗೆ ಅಲ್ಲಿ ಫಂಗಸ್ಸು, ವೈಟು ಫಂಗಸ್ಸು, ಮಿಲಿಬಗ್ಸು, ಯಾಕೆಂದರೆ ಗಾಳಿ ಆಡ್ತಾ ಇರಲಿಲ್ಲ, ಬಿಸಿಲು ಬೀಳ್ತಿರ್ಲಿಲ್ಲ ಅಲ್ವಾ, ಹಂಗೆ ಬಂದ್ಬಿಟ್ಟಿದೆ. ನಾನು ಒಂದು ಸರಿ ಕ್ಲೀನ್ ಮಾಡೋ ನೋಡ್ಕೊಂಡು ಅವಾಗ ಗೊತ್ತಾಗಿ ಅವತ್ತಿಂದ ಇವತ್ತಿನವರೆಗೂ ಅದರಲ್ಲಿ ಒಂಚೂರು ರೆಂಬೆಗೆ ಒಳಗಡೆನೂ ಅಂಟ್ಕೊಂಡಿದೆ. ಅದನ್ನೆಲ್ಲ ಚಾಕಲ್ಲಿ ಕೆರೆದು ಕೆರೆದು ಡೈಲಿ ನೋಡ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳೆದು ಕಾಲ ಕಮ್ಮಿ ಆದಂಗೆ ಇರುತ್ತೆ. ಯಾವಾಗಾರು ಒಂದು 10 ದಿನ ಬಿಟ್ಬಿಟ್ರೆ ಮತ್ತೆ ಸ್ಟಾರ್ಟ್ ಆಗಿರುತ್ತೆ. ಅದರಿಂದ ಯಾರೇ ಆಗಲಿ ನೀವು ಪ್ರೂನ್ ಮಾಡ್ಕೊಂಡ್ರೆ ಇವಾಗ ಮಳೆಗಾಲದಾಗೆ ತುಂಬ ಕೆಳಗವರೆಗೂ ಪ್ರೂನ್ ಮಾಡ್ಕೊಬಿಡಿ. ಸ್ವಲ್ಪ ಹೈಟಲ್ಲೇ ಬಿಟ್ಟು ಪ್ರೂನ್ ಮಾಡ್ಕೊಂಡ್ರೆ ನಮಗೆ ಅಲ್ಲಿ ಕೆಳಗಡೆ ಮಣ್ಣಿಗೆ ಗಾಳಿ ಆಡುತ್ತೆ. ಇದು ಸೂರ್ಯಕಾಂತಿ, ಮಿನಿ ಸೂರ್ಯಕಾಂತಿ ಅಂತಾರಲ್ಲ, ಇದು ಲಾಲ್ಬಾಗಿಂದ ಬೀಜ ತಂದು ಹಾಕಿದ್ದು. ಇವಾಗ ಹೂವು ಬಿಡ್ತಾಯಿದೆ. ಎರಡೇ ಎರಡು ಗಿಡ ಬಂದಿದೆ. ಸ್ವಲ್ಪನೇ ಬೀಜ ಹಾಕಿದ್ದು ನಾನು, ಅದರಲ್ಲಿ ಎರಡು ಗಿಡ ಬಂತು. ಅದನ್ನು ಹಂಗೆ ಬಿಟ್ಟಿದ್ದೀನಿ. ಅದೇ ಎಲ್ಲಿ ಹಾಕಿದ್ನೋ ಬೀಜ ಅದರಲ್ಲೇ ಬಿಟ್ಬಿಟ್ಟಿದ್ದೀನಿ. ಇವಾಗ ಅದು ಗಿಡ ದೊಡ್ಡದಾಗಿ ಬೆಳೆದು ಇವಾಗ ಒಂದೊಂದಾಗಿ ಒಂದೊಂದಾಗಿ ಹೂವು ಸ್ಟಾರ್ಟ್ ಆಗ್ತಾಯಿದೆ. ಅದು ಅಲ್ಲದೆ ಇವು ಹಣ್ಣಿನ ಗಿಡಗಳು ತಂದಿದ್ನಲ್ಲ, ರಾಯಚೂರವ್ರು ಕೊಟ್ಟು ಕಳಿಸಿದ್ರಲ್ಲ ನಂಗೆ ಗಿಫ್ಟು ಅಂತ, ಅವನ್ನ ರಿಪಾಟ್ ಮಾಡ್ಕೋಬೇಕು ನೋಡಿ. ಇದು ವಾಟ್ರ್ ಆಪಲ್ಲು, ಇದು ಆಪಲ್ದು. ಇವೆರಡು ಗಿಡ ಫಸ್ಟ್ ರಿಪಾಟ್ ಮಾಡ್ಕೊತೀನಿ. ಇನ್ನೂ ಒಂದು ಸೀಡ್ಲೆಸ್ ಸೀತಾಫಲ ಇದೆ, ಅದನ್ನು ಇನ್ನೊಂದು ದಿನ ಮಾಡ್ಕೊತೀನಿ. ನಾನು ಮಹೇಶ ಬಂದಿದ್ದ ಅಂತ ಮೊನ್ನೆ ವಿಡಿಯೋದಾಗ ಹೇಳಿದ್ನಲ್ಲ, ಮಹೇಶ್ ಬಂದಮೇಲೆ ಇವೆರಡು ಪಾಟು ತರಿಸಿಟ್ಟಿದ್ದೆ ನಾನು ಹಣ್ಣಿನ ಗಿಡಕ್ಕೆ ಅಂತ. ಇದು ನಾನು ಇವಾಗ ಸದ್ಯಕ್ಕೆ ಹಣ್ಣಿನ ಗಿಡಗಳು ಹಾಕಿದ್ದೀನಲ್ಲ, ಅದಕ್ಕಿಂತ ಒಂದು ಇಂಚು 2 ಇಂಚು ದೊಡ್ಡದಾಗಿದೆ ಸ್ವಲ್ಪ. ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ. ಆ ಗಿಡ ನಾನು ಹಣ್ಣಿನ ಗಿಡ ಹಾಕಿರೋದಕ್ಕಿಂತ ಸ್ವಲ್ಪ ದೊಡ್ಡದು, 20 ಇಂಚು ಅಂತ ಅನ್ಬೋದು, ಇರ್ಬೋದು. ಅವನು ನೋಡ್ದ ಅಲ್ಲೆಲ್ಲರೂ ಇಂಚಸ್ ಬರ್ದಿದ್ದಾರೆ ಅಂತ. ಎಲ್ಲೂ ಇಂಚಸ್ ಬರ್ದಿಲ್ಲ, ನಾವು ಹೋಲ್ಸೇಲಲ್ಲಿ ತಂದಿದ್ದು. ಅದು 160 ರುಪೀಸ್ ಏನೋ ಒಂದು ಬಿತ್ತು ಅಂತ ಹೇಳಿದ್ರು ನಮ್ಮ ಅಳಿಯ. ನೀವು ಹೋಲ್ಸೇಲಲ್ಲಿ ತೊಗೊಂಡ್ರೆ 6-6 ತೊಗೋಬೇಕು, ಇಲ್ಲ 4 ಈ ಥರ ಒಟ್ಟಿ ತೊಗೊಂಡ್ರೆ ಅವ್ರು ಹೋಲ್ಸೇಲ್ ರೇಟ್ ಹಾಕ್ಕೊಡ್ತಾರೆ. ನಾವು ಅದೇ ಥರ ತರೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇವಾಗ ನಾನು ಗಾರ್ಡನಲ್ಲಿರೋವೆಲ್ಲ ಜಾಸ್ತಿ ಆಲ್ಮೋಸ್ಟು ಅಲ್ಲೇ ತಂದಿರೋದು ನಾವು. ಇವಾಗ ನಾನು ಅವ್ನು ಬಂದಾದಮೇಲೆ ಹೋಲ್ ಮಾಡ್ಕೊಂಡೆ. ಹೋಲ್ ಮಾಡ್ಕೊಂಬಿಟ್ಟು ಬಂದು ಆಮೇಲೆ ಇದನ್ನು ರಿಪಾಟ್ ಮಾಡ್ತಾಯಿದ್ವಿ. ಇವೆರಡು ಗಿಡ ರಿಪಾಟ್ ಮಾಡೋಷ್ಟೊತ್ತಿಗೆ 4 ಗಂಟೆ ಆಗೋಯ್ತು. ಅದಾದಮೇಲೆ ನಾನು ಇನ್ನೊಂಚೂರು ಆ್ಯಪಿಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿ ಹೋಗಿದ್ದೆ. ಸರಿ 4:30, 4, 4:30 ಆಗಿತ್ತು ಮನೆಗೆ. ನೋಡಿ, ಅವನೇ ಇವಾಗ ಮಾಡ್ತಾಯಿದ್ದಾನೆ. ನಾನು ಹೆಂಗೆಂಗೆ ಹೇಳ್ತಾ ಇರ್ತೀನೋ ಹಂಗೆ ಮಾಡ್ತಾಯಿದ್ದಾನೆ ರಿಪಾಟು. ಯಾಕೆಂದ್ರೆ ಅವನು ಕಲ್ತಂಗೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಅವನ ಕೈಲೇ ಮಾಡಿಸ್ತಾಯಿದ್ದೀನಿ. ಹೋಲ್ಗೆ ಒಂದು ಪಾಟ್ ಪೀಸ್ ಇಟ್ಬಿಟ್ಟು ಅದ್ರ ಮೇಲೆ ತೆಂಗಿನ ನಾರು ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಪ್ರೆಸ್ ಮಾಡಿ ಇಡಬೇಕು ಅಂತ ಹೇಳಿದೆ ನಾನು. ಆಮೇಲೆ ಆ ಗೆರೆ ತೋರಿಸ್ತಾ ಇದ್ದೀನಲ್ಲ, ಆ ಗೆರೆವರೆಗೂ ಮಣ್ಣು ಹಾಕು ಅಂತ ಹೇಳ್ತಾ ಇದ್ದೀನಿ. ತೋರಿಸ್ಬಿಟ್ಟು ಆ ಗೆರೆವರೆಗೂ ಮಣ್ಣು ಹಾಕಿದ್ಮೇಲೆ ಮಣ್ಣು ಎಲ್ಲ ಕೆಳಗಡೆ ಇಟ್ಕೊಂಡು ನಾನು ಎಲ್ಲೆಲ್ಲಿದೆಯೋ ಎಲ್ಲ ಹೇಳಿದೆ. ಅವನೇ ಎಲ್ಲ ಕೆಳಗಡೆ ಇಟ್ಕೊಂಡು ಎಲ್ಲ ರೆಡಿ ಮಾಡ್ದ. ನಾನು ಕೂತ್ಕೊಂಡು ವಿಡಿಯೋ ಮಾಡ್ಕೊಂಡು ಅವನಿಗೆ ಹೇಳ್ತಾ ಇದ್ದೆ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಮಾಡ್ತಾಯಿದ್ದ. ಎರಡು ಗಿಡನೂ ರಿಪಾಟ್ ಮಾಡಿದ್ವಿ ಅದು. ಆಮೇಲೆ ಆ ಗಿಡಗಳು ನಾವು ತಂದಿರೋ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಒಳಗಡೆ ಕರಿ ಮಣ್ಣು ಇರುತ್ತಲ್ಲ, ಅದು ಯಾವುದೂ ಇರಲಿಲ್ಲ. ನಾನು ಅದಕ್ಕೆ ಜಾಸ್ತಿ ಬೇರೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಅದೇ ಥರ ಇಟ್ಕೊಂಡಿದ್ದೀನಿ. ನೋಡಿ, ಎರೆಹುಳ ನಾನು ಹಾಕಿಟ್ಟಿದ್ನಲ್ಲ ಗಾರ್ಡನ್ ವೇಸ್ಟ್ ಟಬ್ಬುಗಳಿಗೆ ಹಾಕಿದ್ನಲ್ಲ, ಅದ್ರಾಗಿರೋದು ನೋಡಿ. ಈ ಥರ ಟಬ್ಬಲ್ಲಿ ಹಾಕಿದ್ನಲ್ಲ, ಆಲ್ಮೋಸ್ಟು ಈ ಟಬ್ಬು ಫಿಲಪ್ ಮಾಡಿದಾಗ ಒಂದು ವಿಡಿಯೋ ಮಾಡಿದ್ದೀನಿ ಅನಿಸುತ್ತೆ, ಎಷ್ಟೆಷ್ಟು ವೇಸ್ಟ್ ಹಾಕಿ ನಾನು ಅದಕ್ಕೆ ಮುಚ್ಚಿಟ್ಟಿದ್ದೆ ಅಂತ. ಇವಾಗ ಅದರಲ್ಲೆಲ್ಲ ಆ ವೇಸ್ಟ್ ಎಲ್ಲೂ ಕಾಣಿಸ್ತಾ ಇಲ್ಲ ನಿಮಗೆ, ನೀವು ನೋಡಿದರೆ ಗೊತ್ತಾಗ್ಬೋದು ಅಷ್ಟಾಗಿದೆ. ಸುಮಾರು 2 ತಿಂಗಳಾಗಿರ್ಬೇಕು ಇದರಲ್ಲಿ ಇಟ್ಬಿಟ್ಟು ಇಷ್ಟು ಬೇಗನೆ ಆಗೋಗುತ್ತೆ ನೋಡಿ. ಈ ಥರ ದೊಡ್ಡ ದೊಡ್ಡದ್ರಲ್ಲಿ ನಾವು ವೇಸ್ಟ್ ಹಾಕಿ ಮೇಲೆ ಲೇರ್ ಲೇರ್ ಮಣ್ಣು ಹಾಕಿ ಇಟ್ಬಿಟ್ರೆ ಒಂದೆರಡು ತಿಂಗಳು ಮುಚ್ಚಿಟ್ಬಿಟ್ರೆ ಅದಕ್ಕಿನ್ನೂ ಮುಚ್ಚೋಕ್ಕೆ ಕ್ಯಾಪ್ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಕ್ಯಾಪ್ ಥರ ಇಲ್ದಿದ್ದಕ್ಕೆ ಮನೆ ಅಂಗಣ ತೋಡಿ ಆ ಕತೆ ಆಗಿದ್ದು. ಇಲ್ಲ ಅಂದರೆ ಗೊಬ್ಬರ ಮಾಡೋಕ್ಕೆ ಈಸಿಯಾಗಿ ನಾವು ಮೇಲೆ ಕೆಳಗೆ ಮಾಡೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇವಾಗ ಅದರಗಳದೇ ತೆಗೆದು ತೆಗೆದು ಹಾಕ್ತಾಯಿದ್ದೀವಿ ನಾವು. ಗೊಬ್ಬರ ಇವಾಗ ಇಲ್ಲ ಅಲ್ವಾ, ಇದೇ ಬೇಕಾದಷ್ಟು ಆಗೋಗುತ್ತೆ ಗೊಬ್ಬರ ಅಂತೇಳ್ಬಿಟ್ಟು ನಾವು ಅದನ್ನೇ ಹಾಕಿ ರಿಪಾಟ್ ಮಾಡ್ತಾಯಿದ್ವಿ. ಆಮೇಲೆ ಸ್ವಲ್ಪ ವೇಸ್ಟ್ ಇದೆ ಅದನ್ನು, ಆಮೇಲೆ ಕಿಚನ್ ವೇಸ್ಟ್ ಇರಲಿಲ್ಲ ಅವತ್ತು, ಯಾಕೆಂದರೆ ಬಂದಿದ್ದೆ ಅವ್ನು ಮಧ್ಯಾಹ್ನ ಅಷ್ಟೊತ್ತಿಗೆ ನಾನು ಕಿಚನ್ ವೇಸ್ಟ್ ಯಾವ್ದಕ್ಕಾರು ಗಿಡಗಳಿಗೆ ಕೊಟ್ಬಿಟ್ಟಿರ್ತೀನಿ, ಇರಲಿಲ್ಲ. ಅದಾದಮೇಲೆ ನೋಡಿ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಇದು ವೇಸ್ಟು ದಿನ ದಿನ ಕಿತ್ತಿ ಒಂದು ಬ್ಯಾಗಲ್ಲಿ ಇಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ, ಅದಿತ್ತು ಒಂದು ಅರ್ಧ ಬ್ಯಾಗು ಮುಕ್ಕಾಲು ಬ್ಯಾಗಿತ್ತು, 2 ಪಾಟ್ಗೂ ಸರಿ ಹೋಯ್ತು. ಇವಾಗ ಅದನ್ನು ಹಾಕ್ತಾಯಿದ್ದೀವಿ. ಒಂದು 3 ಇಂಚು ಮಣ್ಣು ಹಾಕಿದ್ದೀವಿ. 3 ಇಂಚು ಹಾಕಿದ್ಮೇಲೆ ಇವಾಗ ವೇಸ್ಟ್ ಹಾಕ್ತಾಯಿದ್ದೀವಿ. ಗಿಡದಲ್ಲಿ ಬಳ್ಳಿ ಗಿಡ ನಾವು ದಿನ ಹಣ್ಣರ್ದಿರೋ ಎಲೆ ಬಳ್ಳಿಗಳು ಆಮೇಲೆ ಕೀಳ್ತಾ ಇರ್ತೀವಲ್ವ ಕೆಳಗಡೆ ಉದುರಬಾರ್ದು ಅಂತ, ಅದ್ರ ವೇಸ್ಟೇ ಸುಮಾರು ಬರುತ್ತೆ. ನನ್ನ ಗಾರ್ಡನಲ್ಲಿ ಜಾಸ್ತಿ ಗಿಡ ಇರೋದಕ್ಕೆ ಇಷ್ಟು ವೇಸ್ಟ್ ಬರುತ್ತೆ. ಆಮೇಲೆ ಅದ್ರ ಜೊತೆಗೆ ನೀವು ಎಲ್ಲನ ಹೊರಗಡೆ ಮರ ಪರ ಇದ್ರಿಗಿನ ಅದನ್ನು ಒಂಚೂರು ಕಟ್ ಮಾಡ್ಕೊಂಬಂದು ಒಂದು ಬ್ಯಾಗಲ್ಲಿ ಇಟ್ಕೊಂಡ್ರೂ ಈ ಥರ ನಮಗೆ ವೇಸ್ಟ್ ಸಿಗುತ್ತೆ. ಇಲ್ಲಾಂದರೆ ಒಂದು ವಾರ ಬಿಟ್ರೂ ವೇಸ್ಟ್ ಬೇಕಾದಷ್ಟು ಜಾಸ್ತಿನೇ ಆಗುತ್ತೆ. ಅವಾಗ ವೇಸ್ಟ್ ಹಾಕಿ ರಿಪಾಟ್ ಮಾಡೋದ್ರಿಂದ ನಮಗೆ ವೇಸ್ಟು ಹೊರಗಡೆ ಬಿಸಾಕೋದು ತಪ್ಪುತ್ತೆ, ಅದು ಗೊಬ್ಬರ ಆಗಿ ನಮ್ಮ ಗಿಡಗಳಿಗೂ ಅನುಕೂಲ ಆಗುತ್ತೆ. ಅದರಿಂದ ಆ ಥರ ಮಾಡ್ಬೋದು. ಅವನು ಇವತ್ತು ನನ್ನ ಗಾರ್ಡನಲ್ಲಿ ಮಾಡಿಬಿಟ್ರೆ ಅವನಿಗೂ ಒಂಥರ ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ಲ. ನಾನು ಮಾಡೋದು ವಿಡಿಯೋದಲ್ಲಿ ನೋಡೋದ್ಕಿಂತ ಡೈರೆಕ್ಟ್ ಅವನೇ ಮಾಡೋದಕ್ಕೆ ಇನ್ನೂ ಚೆನ್ನಾಗಿ ನೆನಪಿರುತ್ತೆ. ಅದರಿಂದ ಅವನ ಕೈಲೇ ಮಾಡಿಸ್ದೆ ನಾನು. ಇವಾಗ ನೋಡಿ ನಾನು ವಿಡಿಯೋ ಮಾಡ್ಕೊಂಡು ಅವ್ನಿಗೆ ಹೇಳ್ತಾ ಹೇಳ್ತಾ ಬೆರಳು ಅಡ್ಡ ಬಂದಿದೆ, ಸಾರಿ. ಕ್ಯಾಮ್ರಾಗೆ ಅವನಿಗೇನೋ ಹೇಳ್ತಾ ಇದ್ದೆ, ಅದು ಅಲ್ಲಿದೆ ಇಲ್ಲಿದೆ ಅಂತ ಅನ್ನೋಷ್ಟೊತ್ತಿಗೆ ನಾನು ಕ್ಯಾಮ್ರಕ್ಕೆ ಕೈ ಅಡ್ಡ ಇಟ್ಬಿಟ್ಟಿದ್ದೀನಿ. ಒಂಚೂರು ಈ ಕಡೆ ಆ ಕಡೆ ಆಗನೂ ಆಗೋಯ್ತು. ಯಾಕೆ ನಾನು ಕೆಲಸದ ಮೇಲೆ ನಿಗಾ ಇರುತ್ತಲ್ವ, ಫೋನ್ ಹಿಡ್ಕೊಂಡಿದ್ದೀನಿ ಅನ್ನೋದು ಇದೇ ಇರಲ್ಲ, ಆವಾಗ ಆ ಥರ ಆಯಿತು. ಮತ್ತು ನೋಡಿ ಅವನ್ನೆಲ್ಲ ಟೂಲ್ಸು ಅದು ಎಲ್ಲ ನಾನೆಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಹುಡುಕಿ ಹುಡುಕಿ ಎಲ್ಲ ಇದು ಮಾಡೋಷ್ಟೊತ್ತಿಗೆ ಅಷ್ಟೊತ್ತು ಆ ಥರ ವಿಡಿಯೋ ಹಂಗೆ ಆಗಿದೆ. ದಯವಿಟ್ಟು ಕ್ಷಮಿಸಿ ಆ ಥರ ಆಗಿರೋದಕ್ಕೆ. ಯಾಕೆಂದರೆ ಅದನ್ನು ಕಟ್ ಮಾಡಬೇಕಾಗಿತ್ತು, ಕಟ್ ಮಾಡಿದರೆ ಪೂರ್ತಿ ವಿಡಿಯೋ ನಿಮಗೆ ಗೊತ್ತಾಗಲ್ಲ ಅಂತ ಸುಮ್ಮನೆ ಇದ್ದೀನಿ. ಇವಾಗ ಒಂದು ಅರ್ಧ ಹಾಕಾದ್ಮೇಲೆ ಟಬ್ಬು ಸ್ವಲ್ಪ ಭಾರ ಕಮ್ಮಿ ಆಗುತ್ತಲ್ವ, ಮೇಲಿಂದ ನೋಡಿ ಕೆಳಗಡೆ ಇನ್ನೂ ಚೆನ್ನಾಗಿ ಕೊಳ್ತಿದೆ, ದಪ್ಪ ದಪ್ಪ ಕಡ್ಡಿ ಮಾತ್ರ ಇದೆ, ಎಲೆಗಳು ಒಂದೂ ಇಲ್ಲ. ನೀವು ಬೇಕಾದರೆ ಅಲ್ಲಿ ನಾನು ಟಬ್ಬಲ್ಲಿ ಆ ಥರ ವೇಸ್ಟು ಮಳೆಗಾಲದಲ್ಲಿ ಆ ಥರ ಗೊಬ್ಬರ ಮಾಡೋದಂತಿದೆ, ಅದರಲ್ಲಿ ಹೋಗಿ ನೋಡಿದರೆ ಗೊತ್ತಾಗುತ್ತೆ ನಾನು ಎಷ್ಟು ವೇಸ್ಟ್ ಹಾಕಿದ್ದೀನಿ ಅಂತ. ಈ ಥರ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೂ ಒಳ್ಳೆ ಎನರ್ಜಿ, ಒಳ್ಳೆ ಗೊಬ್ಬರ ಆಗುತ್ತಲ್ವ, ಇದು ಚೆನ್ನಾಗಿ ಗಿಡಗಳು ಬೆಳೀತವೆ. ನಾನಿವಾಗ ಅವ್ನು ಬಗ್ಗಿಸ್ದಂಗೆಲ್ಲ ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ ಅದನ್ನೆಲ್ಲ ಪ್ರೆಸ್ ಮಾಡ್ತಾಯಿದ್ದೀನಿ. ಆಮೇಲೆ ಅವನು ಅದನ್ನು ಕೆಳಗಿಟ್ಬಿಟ್ಟು ಎರಡು ಕೈಯಲ್ಲಿ ಪ್ರೆಸ್ ಮಾಡ್ದೆ. ನೋಡಿ ಇವಾಗ ಅಷ್ಟು ವೇಸ್ಟ್ ಹಾಕಿದ್ರು ಈ ಮಣ್ಣು ಅದು ಹಾಕಿದ ತಕ್ಷಣ ಕೆಳಗಡೆ ಅದು ಮಾತ್ರ ಎಷ್ಟು ಒಳಗಡೆ ಹೋಯ್ತು. ಇವಾಗ ನಾವು ಕೆಳಗಡೆ ಹಾಕಿರೋದು ವೇಸ್ಟೂ ಗೊಬ್ಬರದ ಥರ ಆಗುತ್ತೆ. ಇದನ್ನು ಸುಮಾರಾಗಿ ಗೊಬ್ಬರ ಆಗೋಗಿದೆ, ಮುಕ್ಕಾಲು ಪಾಲು ಗೊಬ್ಬರ ಆಗೋಗಿದೆ. ಇನ್ನೊಂದು 20% ಇರ್ಬೋದು ಅದರಲ್ಲಿ ದಪ್ಪ ದಪ್ಪ ಕಡ್ಡಿ. ಅಷ್ಟು ಗಿಡಗಳಿಗೆ ಎನರ್ಜಿ ಸಿಗುತ್ತೆ. ನಾವು ಹಣ್ಣಿನ ಗಿಡ ರಿಪೋರ್ಟ್ ಮಾಡೋದಲ್ವ, ಪದೇ ಪದೇ ಮಾಡೋಕ್ಕಾಗಲ್ಲ ಅಂತ ನಾನು ಜಾಸ್ತಿ ಈ ಥರ ಮಾಡ್ತಾಯಿದ್ದೀನಿ. ವೇಸ್ಟ್ ಜಾಸ್ತಿ ಹಾಕ್ಬಿಟ್ಟು ಸುಮಾರು ಮುಕ್ಕಾಲು ಭಾಗ ಕೊಳ್ತಿರೋದನ್ನು ಮೇಲೆ ಹಾಕ್ಬಿಟ್ಟು ಮಾಡೋದ್ರಿಂದ ನಮಗೊಂದು 2-3 ವರ್ಷ ಆ ಗಿಡಗಳಿಗೆ ಎನರ್ಜಿ ಸಿಗುತ್ತೆ. ಮಧ್ಯ ಮಧ್ಯೆ ನಾವು ಲಿಕ್ವಿಡು ಗೊಬ್ಬರ ಮೇಲ್ಗಡೆ ಕೊಡ್ತಾಯಿದ್ರೂ ಒಂದು 2-3 ವರ್ಷ ಅದರಲ್ಲೇ ಚೆನ್ನಾಗಿ ಬೆಳೆಯುತ್ತೆ. ಇವು ಬೇರೆ ದೊಡ್ಡ ಗಿಡಗಳು, ಅದಕ್ಕೆ ಸ್ವಲ್ಪ ಬೇಗನೆ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ನಾವು ಇನ್ನೊಂದು ಸರಿ ಒಂದು ಟಬ್ಬು ಮಣ್ಣು ಒಂದು ಪಾಟ್ಗೆ ಆಗೋಯ್ತು. ಒಂದು ಟಬ್ಬಲ್ಲಿರೋ ಮಣ್ಣು ಒಂದು ಪಾಟ್ಗೆ ಹಿಡೀತು. ನಾವು ಬೇರೆ ಕಲಸಿರೋ ಮಣ್ಣು ಸ್ವಲ್ಪನೇ ಯೂಸ್ ಮಾಡಿದ್ದು. ಇದೇ ಟಬ್ಬಲ್ಲಿ 2 ಟಬ್ಬು ಖಾಲಿ ಮಾಡಿದ್ದೀವಿ ಅವತ್ತು. 2 ಟಬ್ಬು ಖಾಲಿ ಮಾಡಿ ಕ್ಲೀನ್ ಮಾಡಿದ್ದಾಯಿತು. 2 ಟಬ್ಬಿಂದ 2 ಪಾಟಿಂದ 2 ಟಬ್ಬು ವೇಸ್ಟು ಅದರಲ್ಲಿ ಹೋಗ್ಬಿಡ್ತು. ಸ್ವಲ್ಪನೇ ಮಣ್ಣು ಹಿಡೀತು ಅವಾಗ. ನಮಗೆ ಮಣ್ಣು ಜಾಸ್ತಿ ಬೇಕಾಗೋದೇ ಇಲ್ಲ ಈ ಥರ ಮಾಡೋದ್ರಿಂದ. ಅದರಲ್ಲಿ ದೊಡ್ಡ ದೊಡ್ಡ ಎಲೆ ಮಾತ್ರ ಇನ್ನೂ ಒಂದು ಸ್ವಲ್ಪ ಇದ್ದಾವೆ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಏನಂದರೆ ನಾನು ಒಂದು ಸ್ವಲ್ಪ 2 ದಿನದ ಮುಂಚೆ ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೆ, ಅದಕ್ಕೆ ಒದ್ದೆ ಇದೆ. ನೀರು ಹಾಕಿರೋದ್ರಿಂದ ಸ್ವಲ್ಪ ಸ್ವಲ್ಪ ಒದ್ದೆ ಇದೆ. ಇಲ್ಲ ಅಂದಿದ್ದು ನಾನು ಇಷ್ಟು ಬೇಗ ಮಾಡ್ಕೊತೀನಿ ತೆಗಿತೀನಿ ಟಬ್ಬು ಅಂತ ಅಂದ್ಕೊಂಡಿರಲಿಲ್ಲ ಅಲ್ವಾ, ಅದಕ್ಕೆ ಒಣಗ್ದಂಗಿತ್ತು ಅಂಥೇಳಿ ಸ್ವಲ್ಪ ನೀರು ಹಾಕಿದ್ದೆ ಮೇಲೆ, ಅದು ಸ್ವಲ್ಪ ಹಸಿ ಇದೆ ಅಷ್ಟೇ. ಇವಾಗ ನೋಡಿ ನಾನು ಎಲ್ಲ ಅದು ಹಾಕಿದ್ಮೇಲೆ ಮತ್ತೆ ಕೆಳಗಡೆ ಹೋಯ್ತು. ನೀವು ಹಾಕಿದಾಗ ಆ ಗೆರೆಗಳು ನೋಡ್ಕೊಂಡ್ರೆ ಗೊತ್ತಾಗುತ್ತೆ. 2 ಸರಿ ವೇಸ್ಟ್ ಹಾಕಿದ್ದೀವಿ ನಾವು. ಇನ್ನು ಮೇಲ್ಗಡೆ ಗೆರೆ ಕಾಣಿಸ್ತಾ ಇದೆ ನಿಮಗೆ. ಇವಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ಎಷ್ಟು ಬರುತ್ತೆ. ನಾನು ಆಮೇಲೆ ಇದು ಕೆಳಗಡೆ ಗೊಬ್ಬರ ಆಮೇಲೆ ನೀರಿನ ಅಂಶ ಜಾಸ್ತಿ ಇದೆಯಲ್ಲ, ಸ್ವಲ್ಪ ಫಂಗಸ್ಸು ಆಗದೆ ಬೇಡ, ಇವಾಗ ಗಿಡ ಇಡ್ತೀವಲ್ವ, ಅದರಿಂದ ಸ್ವಲ್ಪ ಬೂದಿ ಹಾಕ್ತೆ ನಾನು. ಬೂದಿ ಹಾಕ್ಬಿಟ್ಟು ನಾನು ಹೇಳಿದ್ದೀನಿ, ಅಕಸ್ಮಾತ್ ಬೂದಿ ಇಲ್ಲ ಅಂದರೆ ನಿಮ್ಮ ಹತ್ರ ಅರಿಶಿನ ಅಥವಾ ಚಕ್ಕೆ ಪುಡಿ ಹಾಕ್ಕೊಳ್ಳಿ, ಅದನ್ನು ಫಂಗಸ್ಸಿಗೆ ಒಳ್ಳೆ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ಸ್ವಲ್ಪ ಎಲ್ಲರೂ ಇಜ್ಜಲು ಸಿಕ್ಕರೆ ಇಜ್ಜಲು ಸಮ ಸಮ ಲವಂಗ, ಇಜ್ಜಲು, ಆಮೇಲೆ ಅರಿಶಿನ ಮೂರು ಕಲಿಸ್ಬಿಟ್ಟು ಪುಡಿ ಮಾಡಿ ಒಂದು ಡಬ್ಬಿಲಿ ಹಾಕಿಟ್ರೆ ಅದು ಕೂಡ ಫಂಗಸೈಡ್ ಕೆಲಸ ಮಾಡುತ್ತೆ. ನೋಡಿ, ಇದನ್ನು ನೋಡಿಸ್ದೆ ನಾನು, ಬೇರೆಲ್ಲ ಸುತ್ತ ಬಂದ್ಬಿಟ್ಟಿದೆ. ಈ ಥರ ಬೇರು ಬಂದಿದೆ ಅಂದರೆ ಒಳಗಡೆ ಒಳ್ಳೆ ಮಣ್ಣೇ ಇದೆ ಇದು. ಅದು ಅಲ್ಲದೆ ಮೇಲೆಲ್ಲ ಮರಳು ಮಣ್ಣು ನಾವು ನೋಡಿದ್ವಿ. ಈ ಥರ ಮೇಲ್ಗಡೆ ಸ್ವಲ್ಪ ಅಗಲ ಮಾಡಿದೆ, ಬೇರ್ಗೆ ಸ್ವಲ್ಪ ಗಾಳಿ ಆಡಲಿ ಅಂತ ಸ್ವಲ್ಪ ಮೇಲ್ಗಡೆ ಮಣ್ಣು ಮಾತ್ರ ಲೂಸ್ ಮಾಡಿದ್ದೀವಿ ಅಷ್ಟೇ, ಬಿಟ್ಟರೆ ಪೂರ್ತಿ ಮಣ್ಣು ತೆಗೆದಿಲ್ಲ. ಯಾಕೆಂದರೆ ಮರಳು ಮಿಕ್ಸ್ ಇದೆ ಮಣ್ಣು. ಆಮೇಲೆ ಆ ಥರ ಒಳಗಡೆ ಗಟ್ಟಿ ಮಣ್ಣಿದ್ರೆ ಇಷ್ಟು ಬೇರು ಬರಲ್ಲ ಅದಕ್ಕೆ. ನೀವು ಸ್ಟಾರ್ ಫ್ರೂಟ್ ಗಿಡ ರೀಪಾಟ್ ಮಾಡಿದಾಗ ದೊಡ್ಡ ಗಿಡ ನೋಡಿದ್ದೀರಿ, ಅದಕ್ಕೆ ಇಲ್ಲಿ ಬೇರೇ ಇರಲಿಲ್ಲ ನಮಗೆ. ಆವಾಗ ನಿಮಗೆ ಕರಿಮಣ್ಣನ್ನು ಅದರಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಬೇರುಗಳು ತುಂಬ ಬಂದಿದೆ. ಆಮೇಲೆ ಇದು ತಾಯಿ ಬೇರು ಅನ್ನೋದು ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಿಸ್ತಾನೆ ಅವನು, ಎಷ್ಟು ಬೇರು ಚೆನ್ನಾಗಿ ಬಂದಿದೆ. ಸ್ವಲ್ಪ ಮಣ್ಣು ಕೆಳಗಡೆ ತೆಗೆದ್ರೆ ಬೇರು ನಿಮಗೆ ಗೊತ್ತಾಗುತ್ತೆ. ತೆಗೆದು ತೋರಿಸು ಅಂದೆ, ತೋರಿಸ್ತಾ ಇದ್ದಾನೆ. ಇವಾಗ ಮಣ್ಣೆಲ್ಲ ಸ್ವಲ್ಪ ಕೈಯಿಂದನೇ ಸ್ವಲ್ಪ ಹಿಂಗಂದರೆ ಬಂತದು. ಮಳೆ ಬೇರೆ ಬಂದಿತ್ತು, ಮಣ್ಣು ಚೆನ್ನಾಗಿ ನೆಂದಿದೆ. ನೆಂದಿರೋದ್ರಿಂದ ಸ್ವಲ್ಪ ಕೈಯಲ್ಲಿ ಈ ಥರ ಮರಳು ಮಿಕ್ಸ್ ಇರೋದ್ರಿಂದ ಕೈಯಲ್ಲಿ ಬೆರಳಲ್ಲಿ ಹಿಂಗೆ ಹಂಗೆ ಹಿಂಗೆ ಅಂದ ತಕ್ಷಣವೇ ಬೇರೆಲ್ಲ ನೀಟಾಗಿ ಬಿಟ್ಕೊಳ್ತು. ಅದಾದಮೇಲೆ ರಿಪಾಟ್ ಮಾಡಿದ್ದೆವು. ಆಮೇಲೆ ಅಪ್ಡೇಟು ಕೊಡ್ತೀನಿ ಆ ಗಿಡಗಳು ಹೆಂಗೆ ಬೆಳೀತಾ ಇದ್ದಾವೆ ಅಂತ. ನಾನು ಅದರಲ್ಲಿ ಹುಳ ಬಂದಿರೋ ಎಲೆಗಳು ಕೂಡ ಬಂದಿದ್ದ ದಿನವೇ ಪ್ರೂನ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಚಿಗುರು ಬಂದಮೇಲೆ ಇದು ಮಾಡ್ತಾಯಿದ್ದೀನಿ. ಏನಂದರೆ ಇದು ಸೀತಾಫಲ ಮಾತ್ರ ಇವತ್ತಿಗೂ ಇನ್ನೂ ಚಿಗುರು ಬಂದಿಲ್ಲ, ಗಿಡ ಹಸ್ರಾಗಿದೆ, ಹೊಸ ಚಿಗುರು ಬಂದಿಲ್ಲ ನಮ್ಮ ಗಾರ್ಡನಿಗೆ ಬಂದಮೇಲೆ. ಅದರಿಂದ ಅದು ಹೊಸ ಚಿಗುರು ಬರೋವರೆಗೂ ಮಾಡೋದು ಬೇಡ ಅಂತ ಅದನ್ನು ಬಿಟ್ಬಿಟ್ಟು ಇವೆರಡು ಮಾಡ್ಕೊತಾ ಇದ್ದೀವಿ. ಎರಡು ಒಂದೇ ದಿನ ಮಾಡಿದ್ದು. ನೋಡಿ ಬೇರು ನೋಡಿ ಎಷ್ಟು ಉದ್ದ ಬಂದಿದ್ದಾವೆ ಅಂತ. ಈ ಥರ ಬಂದರೆ ಬೇರು ಒಳಗಡೆ ಮಣ್ಣು ಚೆನ್ನಾಗೇ ಇದೆ ಅಂತ ಅರ್ಥ. ಇವಾಗ ನಾವು ಕೆಳಗಡೆ ಮಾತ್ರ ಬೇರು ಹರಡಕ್ಕೆ ಸ್ವಲ್ಪ ಮಣ್ಣು ಉದುರಿಸ್ಬಿಟ್ಟು ನಾವು ಸಮವಾಗಿ ಮಧ್ಯದಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ಕರೆಕ್ಟಾಗಿ ಜಾಗ ಸರಿಯಾಗಿ ಇಟ್ಕೊಂಡು, ಮತ್ತು ಆಮೇಲೆ ಗಿಡನೂ ಸ್ಟ್ರೈಟಾಗಿ ಇಟ್ಕೋಬೇಕು, ಕ್ರಾಸಾಗಿ ಇಟ್ಕೋಬಾರ್ದು. ಈ ಥರ ಇಟ್ಕೊಂಬಿಟ್ಟು ಸುತ್ತ ಇರೋ ಮಣ್ಣೆಲ್ಲ ಸ್ವಲ್ಪ ತೆಗೆದ್ಬಿಡು ಅಂದೆ, ಅದನ್ನು ತೆಗಿತಾ ಇದ್ದಾನೆ. ತೆಗೆದ್ಬಿಟ್ಟು ನಾನು ಹೆಂಗೆ ಹೇಳ್ತೀನೋ ಹಂಗೆ ನೀಟಾಗಿ ಮಾಡ್ದೆ. ಯಾಕೆಂದರೆ ಅವನು ಇವಾಗ ಕಲಿಯೋ ವಯಸ್ಸು, ಈ ಥರ ಈ ವಯಸ್ಸಲ್ಲೇ ಕಲ್ತ್ಬಿಟ್ರೆ ಅವನು ಈಗಲೇ ಆಲ್ರೆಡಿ ಅವನು ಮುಕ್ಕಾಲು ಪಾಲು ಚೆನ್ನಾಗಿ ಗಿಡ ಬೆಳ್ಸೋದು ಕಲ್ತಿದ್ದಾನೆ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾನೆ. ಆಮೇಲೆ ಮೊನ್ನೆ ಗಾರ್ಡನ್ನು ಈ ಥರ ಇಟ್ಕೋಬಾರ್ದು, ಲೈನಿಗೆ ಜೋಡಿಸು ಅಂದರೆ ಅದನ್ನು ಜೋಡಿಸ್ಬಿಟ್ಟು ನಂಗೆ ವಿಡಿಯೋ ಕಳಿಸಿದ್ದ. ತುಂಬ ಚೆನ್ನಾಗಿ ಮಾಡ್ತಾನೆ. ಒಂದೇ ದಿನದಲ್ಲಿ ಅಷ್ಟು ಗಾರ್ಡನ್ನೂ ನೀಟಾಗಿ ಜೋಡಿಸಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದ. ನೋಡಿ, ಇದು ಲಾಸ್ಟು, ಇದು ಒಂದೇ ಪಾಟಿಗೆ ಇದಿಷ್ಟು ಸುರು ಬಿಟ್ರೆ ಆ ಪಾಟಿಗೆ ಮಣ್ಣು ಸರಿಯೋಗ್ಬಿಡುತ್ತೆ. ಕೆಳಗಡೆ ಮಾತ್ರ ಇನ್ನೊಂದು ಸ್ವಲ್ಪ ಹಸಿ ಇದೆ. ಆಮೇಲೆ ದಪ್ಪ ದಪ್ಪ ಕಡ್ಡಿಗಳು ಇದ್ದಾವೆ, ನಿಮಗೆ ಕಾಣಿಸ್ತಾ ಇದೆ. ಎಲೆಗಳು ಮಾತ್ರ ಜಾಸ್ತಿ ಇಲ್ಲವೇ ಇಲ್ಲ, ಎಲ್ಲ ಮುಕ್ಕಾಲು ಭಾಗ ಡಿಕಂಪೋಸ್ಟ್ ಆಗೋಗಿದೆ ಅದರಲ್ಲಿ. ಇದು ಇವಾಗ ಗಿಡಗಳಿಗೆ ತುಂಬ ಎನರ್ಜಿ ಕೊಡುತ್ತೆ ಈ ಥರ ಇದ್ದರೆ. ನಾವು ಬರೀ ಮಣ್ಣು ಹಾಕೋದ್ಕಿಂತ ಇದನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬೇವಿನ ಹಿಂಡಿನೂ ಹಾಕಿದೆ, ಅದು ಸ್ವಲ್ಪ ಇದು ಮಿಸ್ ಆಗಿದೆ ವಿಡಿಯೋ, ಸಾರಿ. ಅದು ಒಂಚೂರು ಹಾಕಿದ್ದೀವಿ, ಜಾಸ್ತಿ ಏನು ಹಾಕಿಲ್ಲ, ಯಾಕೆಂದರೆ ಬೂದಿ ಹಾಕಿದ್ವಲ್ಲ ಅಂತ. ಇವಾಗ ನಾನು ಕಲಸಿರೋ ಮಣ್ಣು ಅದು ತುಂಬ ಒಳಗೆ ನೀರು ನೀರಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ಟಬ್ಬಲ್ಲಿ ಒಂದು ಸ್ವಲ್ಪ ಮಣ್ಣು ಕೋಕೋಪಿಟ್ ಹಾಕಿ ಕಲಸಿಟ್ಟಿದ್ದನ್ನು ಇವಾಗ ಅದಕ್ಕೆ ಕಲಿಸ್ತಾ ಇದ್ದೀವಿ. ಯಾಕೆಂದರೆ ಕೆಳಗಡೆ ಸ್ವಲ್ಪ ಜಾಸ್ತಿ ಬಂಕ ಬಂಕ ಇತ್ತು, ಅದರಿಂದ ನಾವು ಕೆಳಗಡೆ ಮಣ್ಣು ಸ್ವಲ್ಪ ಗಟ್ಟಿ ಇತ್ತು ಅನಿಸುತ್ತೆ. ಆಮೇಲೆ ಎಲೆಗಳು ಜಾಸ್ತಿ ಕೆಳಗಡೆ ಕೊಳ್ತಿರವಲ್ಲ, ಅದರಿಂದ ಸ್ವಲ್ಪ ಕೋಕೋಪಿಟ್ ಹಾಕಿ ಕಲಿಸ್ಬಿಟ್ಟು ಹಾಕಪ್ಪ ಅಂದೆ, ಹಾಕ್ತಾ ಇದ್ದಾನೆ ನೋಡಿ. ಇವಾಗ ಇಷ್ಟು ಹಾಕಿದ್ರೆ ಸಾಕು. ಆಮೇಲೆ ಅದರಲ್ಲೂ ದೊಡ್ಡ ದೊಡ್ಡ ಕಡ್ಡಿ ಎಲ್ಲ ಎತ್ತಿಡ್ತಾ ಇದ್ದಾನೆ. ಇನ್ನೊಂದು ಪಾಟಿಗೆ ಹಾಕಕ್ಕೆ ಬೇಕಾಗುತ್ತೆ ಬೇಡಮ್ಮ ಕೆಳಗಡೆ ಹಾಕೋಣ ಅಂತ ಅವನೇ ಅದನ್ನು ಐಡಿಯಾ ಮಾಡಿ ದಪ್ಪ ದಪ್ಪ ಕಡ್ಡಿಗಳೆಲ್ಲ ತೆಗೆದ್ಬಿಟ್ಟು ಒಂದು ಮರದಲ್ಲಿ ಹಾಕಿ ಇಟ್ಕೊತಾ ಇದ್ದಾನೆ. ಇವಾಗ ಮೇಲ್ಗಡೆ ಹಾಕೋದಲ್ವ, ಇದಕ್ಕೇನು ದಪ್ಪ ದಪ್ಪ ಕಡ್ಡಿ ಬೇಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಥರ ಕಡ್ಡಿಗಳೆಲ್ಲ ಆರಿಸ್ಬಿಟ್ಟು ಹಾಕ್ತಾಯಿದ್ದೀವಿ ನೋಡಿ. ಮಣ್ಣು ನಾವು ಎಷ್ಟು ಗಿಡದಿಂದ ತೆಗೆದಿದ್ದೀವಿ ಅಂತ ಇದರಲ್ಲಿ ಕಾಣುತ್ತೆ. ತುಂಬ ಬೇರು ಕಾಣಂಗೆ ಮಾಡಿಲ್ಲ ಇದರಲ್ಲಿ. ಮಣ್ಣು ಚೆನ್ನಾಗಿದ್ದರೆ ಈ ಥರ ಇಟ್ಕೋಬೋದು. ಒಳಗಡೆ ಕಪ್ಪು ಮಣ್ಣಿದೆ, ಬೇರು ಸರಿಯಾಗಿ ನಮಗೆ ಕಾಣಿಸ್ತಿಲ್ಲ ಅಂದಾಗ ನೀವು ಪೂರ್ತಿ ತೆಗೆದೇ ಇಡಬೇಕಾಗುತ್ತೆ. ಅದು ಸ್ಟಾರ್ ಫ್ರೂಟ್ ಇನ್ನೂ ಹೊಸ ಚಿಗುರು ಈಗ ಸ್ಟಾರ್ಟ್ ಆಗಿದೆ, ನೋಡಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋಗಳಿಗೆ. ತುಂಬ ದಿನ ಆಯಿತು ಅದಕ್ಕೆ ಬೇರೆ ಇರಲಿಲ್ಲ, ತುಂಬ ದೊಡ್ಡ ಗಿಡ, ಇದಕ್ಕಿಂತ ದೊಡ್ಡ ಗಿಡ ಅದು, ಆದರೂ ಬೇರೆ ಇರಲಿಲ್ಲ. ಆಗ ಆ ಥರ ಬ್ಲಾಕ್ ಮಣ್ಣು ಇರೋದಕ್ಕೆ ನೋಡಿ. ಇವಾಗ ನಾವು ಅದನ್ನು ಹಾಕ್ತಾಯಿದ್ದೀವಿ. ಮಣ್ಣು ನೋಡಿ ಯಾವ ಥರ ಇದೆ ಕಪ್ಪಗೆ ಅಂತ. ಇದು ಒಳ್ಳೆ ಎನರ್ಜಿ ಕೊಡುತ್ತೆ ಗಿಡಗಳಿಗೆ. ಇವಾಗ ಆಲ್ಮೋಸ್ಟ್ ಅವು ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವಲ್ವ, ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಬೇರೆ ಮಳೆ ಬೇರೆ ಬರ್ತಾ ಇದೆಯಲ್ಲ, ಮಳೆಗೂ ಅದಕ್ಕೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು. ಬೆಳೆದ ತೋರಿಸ್ತೀನಿ. ಆಪಲ್ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟು ಆಪಲ್ ಗಿಡ ತರಿಸಿದ್ವಿ. ಇವಾಗ ಆಗಲೇ ಆಲ್ರೆಡಿ ಎಲ್ಲ ಕಡೆ ಬೆಳೆಸ್ತಾ ಇದ್ದಾರಲ್ವ ಗ್ರಾಫ್ಟೆಡ್ ಗಿಡ, ಅದಕ್ಕೆ ತರಿಸಿದ್ವಿ. ನೋಡೋಣ, ಒಂದು ಬಿಡಲಿ ಎರಡು ಬಿಡಲಿ. ಆಮೇಲೆ ಅಲ್ಲಿ ಕಸಿ ಮಾಡಿರೋದು, ಕಸಿ ಕಟ್ಟಿರೋದು ಅದು ಮಾತ್ರ ಮಣ್ಣಲ್ಲಿ ಹೋಗಬಾರ್ದು ಅಂತ ಹೇಳಿದೆ ನಾನು, ಅದಕ್ಕೆ ಹಂಗೆ ಹಾಕ್ದೆ. ಹಸುರು ಬಕ್ಕಾಕ್ರೆ ಅದರಲ್ಲಿ ಒಂಚೂರು ಮಣ್ಣು ಬಿತ್ತು. ಅದಾದಮೇಲೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡೆ. ನೀರು ಹಾಕೋವಾಗ ಇನ್ನು ಆಮೇಲೆ ಇದು ವೇಸ್ಟ್ ಬೇರೆ ಹಾಕಿರ್ತೀವಲ್ಲ, ಕೊಳ್ತಾಗ ಅದು ನಾವು ಕಸಿ ಕಟ್ಟಿರೋದು ಮೇಲಕ್ಕೆ ಬರುತ್ತೆ. ನಾವು ಯಾವಾಗಲೇ ಕ್ಲೀನ್ ಮಾಡಿ ಅಕಸ್ಮಾತ್ ಮಣ್ಣು ಕೊಡಬೇಕು ಅಂದಾಗ ಅದನ್ನೊಂದು ಗಮನ ಇಟ್ಕೊಂಡು ಅದು ಮಾತ್ರ ಮಣ್ಣಿಗೆ ಹೋಗಬಾರ್ದು ಅಂತ ಅವ್ನಿಗೆ ಹೇಳ್ತಾ ಇದ್ದೆ ಬೆರಳು ಹಾಕಿ. ನೋಡಿ ಇವಾಗ ಅದ್ರ ಮೇಲೆ ಮಣ್ಣು ಬಿದ್ದಿತ್ತಲ್ವ, ನಾನು ಅದನ್ನು ಹಾಕಿ ನೀರು ಹಾಕಿ ಆಗಿಂದಾಗಲೇ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಒಂದೊಂದು ಗಿಡಕ್ಕೆ ಮೇಲೆ ಇರುತ್ತೆ ಅದು ಕಸಿ ಮಾಡಿರೋದು, ಆವಾಗ ಇಷ್ಟು ಪ್ರಾಬ್ಲಮ್ ಬರಲ್ಲ. ಇದು ಸ್ವಲ್ಪ ಕೆಳಗಡೆ ಇದೆ ಕಸಿ ಮಾಡಿರೋದು, ಅದರಿಂದ ಸ್ವಲ್ಪ ನಾವು ಅದನ್ನು ನೋಡ್ಕೊಂಡು ರಿಪಾಟ್ ಮಾಡ್ಕೋಬೇಕು. ಅದು ಮಣ್ಣಾಗ ಹೋದ್ರಗಿನ್ನ ಅದು ಬೀಜದಿಂದ ಬಂದಿರೋ ಗಿಡಗಳಿಗೆ ಇದು ನಾವು ಹಣ್ಣು ಬಿಡೋ ಗಿಡನ ಕಸಿ ಕಟ್ಟಿರ್ತಾರಲ್ವ, ಆಮೇಲೆ ಅದು ಮಣ್ಣಾಗ ಹೋದರೆ ಇದು ಬೆಳೆಯೋಕ್ಕೆ ಬಿಡಲ್ಲ, ಅದು ಕೊಳ್ತೋಗುತ್ತೆ ಅಲ್ಲಿಂದ. ಅದರಿಂದ ನಾವು ಅದನ್ನು ಕಸಿ ಗಿಡದಲ್ಲಿ ಮಾತ್ರ ಅದೊಂದು ಚೆನ್ನಾಗಿ ಗಮನ ಇಟ್ಕೊಂಡು ರೀಪಾಟ್ ಮಾಡೋವಾಗ ಯಾವುದೇ ಕಾರಣಕ್ಕೂ ಮಣ್ಣೊಳಗೆ ಕಸಿ ಕಟ್ಟಿರಲು ಹೋಗಬಾರ್ದು, ಅದನ್ನು ನೋಡ್ಕೋಬೇಕು.
ಇವಾಗ ಮಣ್ಣು ಎಲ್ಲ ಪೂರ್ತಿ ನಾವು ಟೈಟ್ ಮಾಡಿದ್ವಿ. ಟೈಟ್ ಮಾಡಿಬಿಟ್ಟು ಒಂಚೂರು ಎಪ್ಸಮ್ ಸಾಲ್ಟು ಹಾಕೋಣಪ್ಪ ಅಂತ ಹೇಳಿದ್ವಿ. ಆ ಎಪ್ಸಮ್ ಸಾಲ್ಟ್ ಎಲ್ಲಿದೆ ಅಂತ ಅವನಿಗೂ ಗೊತ್ತಿರಲಿಲ್ಲ. ಮತ್ತು ನಾನು ಹೇಳಿದ್ರೆ ಅವನು ತೊಗೊಂಬಂದ ಹುಡುಕಿ ಹುಡುಕಿ ಪಾಪ ಎಲ್ಲ ಅಷ್ಟೊತ್ತು ಮಾಡ್ದ. ನೋಡಿ ಹೆಸ್ರು ಎಪ್ಸಮ್ ಸಾಲ್ಟು, ಇದು ದೊಡ್ಡ ಪಾಟ್ ಅಲ್ವ, ಅದಕ್ಕೆ ಒಂದು 3/4 ಚಮಚ ಹಾಕಿದ್ದೀವಿ. ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಇದು ಸ್ವಲ್ಪ ನಿಧಾನವಾಗಿ ಕರಗಿ ಕರಗಿ ಬೇರುಗಳು ಶಾಖ ಆಗಿರುತ್ತಲ್ವ, ಅದು ಕಮ್ಮಿ ಆಗುತ್ತೆ. ಎಪ್ಸಮ್ ಸಾಲ್ಟ್ ಹಾಕೋದೇ ಅದರಿಂದ. ಆಮೇಲೆ ಗಿಡಗಳನ್ನು ಬೇರು ಇಳ್ಕೊಳ್ಳೋಕ್ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಮಾಮೂಲಿ ಎಲ್ಲ ಗಿಡಕ್ಕೂ ಹಾಕ್ಬೋದು, 3 ತಿಂಗಳಿಗೆ ಒಂದು ಸರಿ ಎಲ್ಲ ಗಿಡಕ್ಕೂ ಒಂದೊಂದು ಅರ್ಧ ಚಮಚ ಹಾಕ್ಬೋದು. ಇಲ್ಲ ಅಂದರೆ ನೀರಲ್ಲಿ ಕಲಸಿ ಎಪ್ಸಮ್ ಸಾಲ್ಟು 1 ಲೀಟ್ರ್ ನೀರಿಗೆ 1 ಚಮಚ ಎಪ್ಸಮ್ ಸಾಲ್ಟ್ ಹಾಕ್ಬಿಟ್ಟು ಸ್ಪ್ರೇ ಮಾಡ್ಕೋಬೋದು ಎಲೆಗಳ ಮೇಲೆ. ಅದು ಹಾಕೋದ್ರಿಂದ ಎಲೆಗಳು ಗ್ರೀನಾಗಿ ಚೆನ್ನಾಗಿ ಬರ್ತವೆ. ನೋಡಿ ಅಲ್ಲೇ ಇವಾಗ ಕಾಣಿಸ್ತಾ ಇರ್ಬೋದು, ಕಸಿ ಕಟ್ಟಿರೋದೆಲ್ಲ ಮೇಲಕ್ಕೆ ಬಂತು. ನೋಡಿ ಇಲ್ಲಿ ಇಟ್ಟಿದ್ವಿ, ಅವನೇ ತೊಗೊಂಬಂದು ಇಟ್ಟ, ಎಲ್ಲಿ ಜಾಗ ತೋರಿಸ್ದೆ ಇಟ್ಟಿದ್ದಾನೆ. ಇವಾಗ ನೋಡಿ ಅದು ಹೊಸ ಚಿಗುರು ಕೆಂಪು ಕಾಣೋದಲ್ಲ. ನಾಳೆ ನಾನು ಸೆಟ್ಟಾದಮೇಲೆ ಹಳೆ ಎಲೆನೂ ತೆಗೆದುಬಿಡ್ತೀನಿ, ತೆಗೆದಾಗ ಚೆನ್ನಾಗಾಗುತ್ತೆ. ನೋಡಿ ಇವಾಗ ನೀರು ಹಾಕಿದ್ಮೇಲೆ ಈ ಮಣ್ಣು ಇನ್ನೊಂಚೂರು ಕೆಳಗಡೆ ಹೋಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನೀರು ಹಾಕಿದ್ಮೇಲೆ ಇದು ಇನ್ನೂ ಒಂದು ಆಪಲ್ ಗಿಡ, ಎರಡು ಒಂದೇ ದಿನ ರಿಪಾಟ್ ಮಾಡ್ಕೊಂಡಿದ್ದು. ಅದಕ್ಕಿಂತ ಇದು ಉದ್ದ ಇದೆ ಗಿಡ, ಅದನ್ನು ತೊಗೊಂಬಂದು ಇಲ್ಲೇ ಇಟ್ವಿ. ಈ ಥರ ಎರಡು ಗಿಡನೂ ರಿಪಾಟ್ ಮಾಡಿದ್ವಿ. ಇವಾಗ ಆಲ್ರೆಸ್ಟ್ ನಿಮಗೆ ಇದನ್ನು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಗಿಡಗಳು ಚೆನ್ನಾಗಿ ಸೆಟ್ಟಾಗಿದ್ದಾವೆ, ಬೆಳೀತಾ ಇದ್ದಾವೆ, ಖುಷಿ ಆಯಿತು ಈ ಥರ ಮಾಡೋದು. ಆಮೇಲೆ ಅವನೊಂದು ಡ್ರ್ಯಾಗನ್ ಫ್ರೂಟ್ ಅವ್ರ ಮನೇಲಿ ಬಿಟ್ಟಿತ್ತಲ್ಲ, ಅದು ಕಟಿಂಗ್ ತಂದಿದ್ದ, ಅದನ್ನು ಇನ್ನೊಂದು ಪಾಟಿಗೆ ಇಟ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಈ ಥರ ಡ್ರ್ಯಾಗನ್ ಫ್ರೂಟ್ ಎಲ್ಲಿದೆಯೋ ಅಲ್ಲೇ ಅವನು ಆ ಪಾಟ್ ಎತ್ತಿಟ್ಟು ಕಟ್ಟಿದ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.